ಬಣ್ಣಣೆ ಬಾ, ಅದ್ ಯಾವಳು ದರ್ದ್ರ ಮುಂಡೆ ನಾನು ಹೊನ್ಕೊಂಡು ಬಾ. ಹಾ, ನಾನು ಕನಕ, ನಾನು ನನ್ನ ಕೋಳಿ ಹಿಡ್ಕ ತಿಂದಿರೋಳು ಅಂತ ಬಣೆ ದರ್ದ್ರ ಮುಂಡೆ, ಲೋಪರ್ ಮುಂಡೆ, ಗುಡ್ಸಟ್ಟಿ ಕಿತ್ತೋದ್ನ ಸೌತಿ ಹಾದ್ರಗತಿ ಮುಂಡೆ. ಒಬ್ರು ಹುಟ್ಟಿಲ್ಲ ಕಣ್ಣೆ ನೀನು, ಒಬ್ರು ಹುಟ್ಟಿಲ್ಲ ನೀನು. ಹಂಗೆ ಮಾಡ್ತಿದ್ದಿಲ್ಲ. ತಿನ್ಬೇಕು ಕುಣ್ಬೇಕು ಅನ್ಸುರೆ ಬೇಕ ತಿನ್ನಿ, ಸಾಕಂಡ್ ತಿನ್ನಿ. ಇಲ್ವಾ ಕಾಸು ಕೊಟ್ಬಿಟ್ಟು ಮರುವಾದಿಯಿಂದ ತಕೊಂಡ್ ತಿನ್ನಿ. ಅದು ಬಿಟ್ಬಿಟ್ಟು ಕಂಡವ್ರ ವಸ್ತುಗಳು, ಕಂಡವ್ರ ಬದುಕುಗಳು ಎಲ್ಲ ಎತ್ಕೊಂಡು, ಕಂಡವ್ರ ಕೋಳಿ ಕೊಕ್ಕ ಅಂತೆ, ಬದನೆಕಾಯಿ ಅಂತೆ, ಮೂಲಂಗಿ ಅಂತೆ, ಕುಂಬಳಕಾಯಿ ಅಂತೆ ಅಂತ ಕತ್ಕೊಂಡು ತಿನ್ಬೇಡಿ ನೀವು ನಾಯಿ ಮುಂಡಿರಂಗೆ. ಥು, ನಿಮಗೆ ಇದೆ ಎಂಜೆತ ಬುದ್ಧಿನೇ ಕೊಡ್ಲಿಕ್ಕಂತ ಕಳಿ ಭಗವಂತ. ನೆಟ್ವಾಗ ನೇರವಾಗಿ ತಿನ್ನೋ ಬುದ್ಧಿ ಅಂತೂ ಕೊಡಕ್ಕಿಲ್ಲ. ಗೇಯ್ಕೊಂಡು ಮಾಡ್ಕೊಂಡು ಸಾಕೊಂಡು ಸಲ್ಕೊಂಡು ತಿನ್ನೋ ಬುದ್ಧಿ ಕೊಟ್ಟಿಲ್ಲ ನಿಮಗೆ. ಕಂಡವ್ರನ್ನೇ ತಿನ್ನಿ, ಅದೇ ನಿಮ್ಗೆ ಹೇಗ್ತಿ ಕತೆ. ದರ್ದ್ರು ನನ್ ಗುಡ್ಸಟೀರ ಅವ್ರು ಹೇಗ್ತಿಗ್ ಬೆಂಕಿ ಹಾಕ. ಅಲ್ಲ ಕಣವ, ಎಂತ ಕಿತ್ತೋದ್ನಲ್ಲ ಹೊಡಿರಿದ್ದಾರವ ಇಲ್ಲಿ, ಎಂತ ಮಾರ್ಕೆಟ್ನ ಸೌತಿ ಇದ್ದರು. ಬಣ್ಣನೆ ಬಾ ಬಾ, ಮಾಡ್ಕೊಡ್ತೀನಿ. ಥು, ಲೋಪರ್ ಮುಂಡೆ, ತಿಂದವಳಿಗೆ ಒಟ್ ನೋವು ಕಾಣಿಸ್ಕೊಳ, ಒಟ್ಟು ಹುಬ್ರಿಸ್ಕೊಳ, ಬೇದಿ ಹಾಗ ಅಂತ ಚಂದುಳ್ಳಿಯ ಕೋಳಿ ಕಣವ, ಮೊಟ್ಟೆ ಕೋಳಿ. ಏನು ನಮ್ಮ ಹಟ್ಟಿಯವ್ರಿಗೆ ಬಾಯಿಸಿತಿಲ್ವ, ನಮಗೆ ಬಾಯಿಸಿತಿಲ್ವ, ನಾವು ತಿನ್ನಲ್ಲ ಅಂತಿದ್ವ? ಏನೋ ಒಂದು ಹುಟ್ಟು ಮಾಡ್ಕೊಳ್ಳೋದ ತಾಳು. ತಿನ್ನೋದು ಬೇಡ ಅಂತ ಆಸೆ ಇದ್ರುವೆ ತಿಂದನ ಇದ್ದು ಅಂತದ್ರಲ್ಲಿ ಸಾಕಿ ಸಲುವಿಗಿರೋಗಿಂತ ರಾಜರೋಸ್ವಾಗಿ ಹಿಡ್ಕೊ ತಿಂದಿರೋದು ನೋಡು. ಗುಡ್ಸೊಟ್ ಮುಂಡೆರು ಗೊತ್ತಾಗ್ಬೇಕು. ಹೊಟ್ಟೆ ಬಾಗ್ದಿ ಕಳ್ಳ ಹಾರ ಹಾಕಬಿಡ್ತೀನಿ ದರ್ದ್ರ ಮುಂಡ್ಯರ್ಗೆ, ಲೋಪರ್ ಮುಂಡ್ಯರ್ಗೆ. ಥು, ದರ್ದ್ರ ಮುಂಡ್ಯರ, ಲೋಪರ್ ಮುಂಡ್ಯರ. ಏ, ಸರಿಯಾಗಿ ಆಯ್ತದೆ ಕಣ್ರುಡೆ, ಸರಿಯಾಗಿ ಆಯ್ತದೆ ನಿಮ್ಗೆ. ಸುಮ್ಮನೆ ನೀವು ನನ್ನ ಕೋಳಿ ಹಿಡ್ಕ ತಿಂದಿರೋದಲ್ಲ, ಗೊತ್ತಾಗ್ಬೇಕಲ್ಲ ಆ ಮುಂಡೇರ್ನ. ಏನು ನನ್ನ ಗಂಡನ್ ಮಾಡ್ಕೊಳಕ್ ಬಂದಿದ್ರ ಅಂತವ ಕೇಳೋದು ಇಲ್ಲ. ನೀವೇ ಈ ಹೊಟ್ಟಿಗೆ ಮದ್ಗಿದ್ವಿ ಹಾಗಿದ್ರು, ಇಲ್ಲ ಎಟ್ಟಿ ಸೊಸೆಯೋ, ಇಲ್ಲ ಎಟ್ಟಿ ಮಗಳು, ಯಾವಳು ಏನು ಹೊನ್ಕೊಂಡ್ ಬಂದು ನನ್ನ ಹೊಟ್ಟಿ ಕೋಳಿ ತಕತಿದ್ದಿದ್ದೀರಿ, ಕೋಳಿ ಕದ್ಕತಿದ್ದಿದ್ದೀರಿ. ಲೋಪರ್ ಮುಂಡೇರ, ಗುಡ್ಸಟ್ ಮುಂಡೇರ, ಕಳ್ಳನ್ ಗುಟ್ಟಿರೋರು ಕಂಡ್ರಣೆ, ಕಳ್ಳು ಗುಟ್ಟಿರೋರು ನೀವು, ಸಾಮಾನ್ಯದವ್ರ ನೀವು, ದರ್ದ್ರ ಮುಂಡೇರು, ಗುಡ್ಸಟ್ ಮುಂಡೇರು. ನಿಮ್ ಹೆಕ್ತಿಗ್ ಬೆಂಕಿ ಹಾಕ. ಮಾನ ಮರ್ಯಾದಿಲ್ವ? ಮಾನ ಮರ್ಯಾದಿ ಹೆಂಗ್ಸುಗೆ ಚೂರು ಮಾನ ಮರ್ಯಾದಿ ಇರ್ಬೇಕು. ಕಣ್ಣನ್ ಹಾಟ್ಗಾಳ್ದಿರ್ಗೆ ಗೇಕ ತಿನ್ಬೇಕು ಮಟ್ಬೇಕು ಅಂತವ. ಹಿಂಗಲ್ಲ, ಕಂಡರ್ ವಸ್ತು ಪಾಸನಕ್ ಸಮಾನ ಅಂತ ಇರೋರು ನಾವು. ನಮ್ಮ ವಸ್ತುನೇ ಹೆಂಗ್ ಕತ್ಕತ್ತಿದ್ದಾರ ನೋಡು ಲೋಪರ್ ಮುಂಡೇರು. ಸರಿಯಾದ ಗುಡ್ಸಟ್ಟಿರ ಕಡ್ರಣ ನೀವು. ನೆಟ್ವಾಗ ನೇರವಾಗಿರೋರಾಗಿದ್ರೆ ಇಂಥ ಕೆಲಸ ಮಾಡ್ತಿದ್ದಿಲ್ಲ ನೀವು. ಮರ್ಯಾದೆಯಿಂದ ಮರ್ಯಾದೆ ಇರೋ ಹೆಂಗ್ಸ್ಗಳಾಗಿದ್ರೆ, ಮರ್ಯಾದೆ ಆಗಿರೋ ಗಂಡಸಾಗಿದ್ರೆ, ಅದ್ ಯಾವ ನನ್ನ ಮಗ, ಅದ್ ಯಾವ ನನ್ನ ಮಗಳು, ನಾನು ಹೊನ್ಕೊಂಡ್ ಬಣೆ ಮುಂದಕ್ಕೆ ತಲೆ ಮುಂದಲೆ ಹಿಡಿದು ಜಾಲಾಡ್ತೀನಿ ಸರಿಯಾಗಿ. ಬರ್ಲು ಕಡಿತ ಕಡು ಪೊರ್ಕೆ ಸೇವೆ ಮಾಡ್ಬಿಡ್ತೀನಿ ದರ್ದ್ರ ಮುಂಡೆರ. ಸರಿಯಾಗಿರೋ ಜೋಡ್ ಬಿದ್ದಾವೆ, ರಪ ರಪನೆ ಬಾಸೆ ತಾಕ್ಬಿಡ್ತೀನಿ ಲೋಪರ್ ಮುಂಡೆರ. ನಾನು ವಾತಾರಿಂದ ನೋಡ್ತಾವ್ರಿ. ಅಲ್ಲ ಕಣವ, ಕೌಚಕ್ಕಿರೋ ಕೋಳಿ ಎಲ್ಲೋಯ್ತು ಎಲ್ಲೋಯ್ತು ಅಂತವ. ಕೌಚಕ್ಕಿರೋದ್ನುವೆ ಕದ್ಕ ತಿಂದಿರ ಗುಡ್ಸಟ್ ನನ್ ಸೌತಿರು, ಗುಡ್ಸಟ್ ನನ್ ಮಗ್ದಿರು ಯಾರವ ಅಂತ ಮಾನ್ಗೆಟ್ಟವ್ರು, ಮಾನ ಮರದಿ ಇಲ್ದನೆ ಹುಟ್ಟಿದವ್ರು. ದರ್ದ್ರ ಮುಂಡೆರ, ದರ್ದ್ರ ಮುಂಡೆವ.
ಅಲ್ಲ, ಒತ್ತರನೇ ಇದು ಯಾರಿಗಂಗೆ ಬೈತಾ ಕೂತಿದಾರು? ಇವ ಟೀನು ಕೇಳಿಲ್ಲ, ಏನು ಕೇಳಿಲ್ಲ. ಎಲ್ಲ ಟೀಗೆ ಕಾಯಿಸ್ಕೊಟ್ಟಿಲ್ಲ ಇನ್ನೂ ಏನ್ಬಿಟ್ಟು ಏನೋ ಬೀದಿಲಿ ನಿಂತ್ಕೊ ಬೈತಿದಾರು. ಅಲ್ಲ, ಏನಾಯ್ತು? ಅದಕ್ಕೆ ಹಿಂಗೆ ಕಿರ್ಚಾಡ್ತಿದಾರು? ಅತ್ತೆ, ಏನಾಯ್ತತೆ? ಅದಕ್ಕೆ ಹಿಂಗೆ ಆಡ್ತಿದ್ದೀರಿ? ಅಲ್ಲ, ಕೋಳಿ ಏನಾಯ್ತು? ಯಾವ ಕೋಳಿ? ಆ ಮೊಟ್ಟೆ ಕೋಳಿ. ಅಲ್ಲ ಕಣತ್ತೆ, ರಾತ್ರಿ ನೀವು ತಾನೇ ಕೌಚಾಕಿದ್ದು. ನಾನು ಕೇಳಿದ್ರೆ ನನಗೇನು ಗೊತ್ತು? ಎಲ್ಲ ಮೇಗಿಯಕ್ಕೆ ಹೋಗಿದ್ದದೇನೋ. ಅಲ್ಲ, ಆಹಾಹಾಹಾ, ನೀನು ಸರ್ರೇದ್ ನನ್ನ ಹಾಟ್ಕಾಳಗತಿ ಯಾಕಂತಕೋ. ಕೌಚಾಕಿರೋ ಕೋಳಿ ಇಲ್ಲ ಅಂತ ನಾನಿಲ್ಲಿ ಪರದಾಡ್ತಾನಿ, ನನ್ನ ಮೇಲೆ ಹೇಳ್ತಾರೆ ಚಂದ ನೋಡು. ಅದು ಯಾವಳು ಕಿತ್ತೋದ್ ಮುಂಡೆ ಕೋಳಿ ಹಿಡ್ಕೊ ತಿಂದವಳೆ ಕಣವ. ಕೋಳಿ ಹಿಡ್ಕೊಂಡು ನನ್ನ ಕೋಳಿ ಕಾಣ್ತಾ ಇಲ್ಲ. ಅಯ್ಯವ್ವ, ಅಂದ ಚಂದದ ಕೋಳಿ ಕಣವ. ಹುಟ್ಟು ಮಾಡ್ಕೊಳ್ಳೋದ ಅನ್ಕೊಂಡು ಎಷ್ಟು ಆಸೆ ಕನ್ಸು ಕಟ್ಕೋತಿದ್ನ. ಮೇವು ಹಾಕೊಂಡು, ಹಕ್ಕಿ ಹಾಕೊಂಡು, ನೀರು ಕುಡಿಸ್ಕೊಂಡು, ಅದಕ್ಕೆ ಮೇವು ಹಾಕಿ ಸಾಕಿ ಸಲ್ವಿ ಪಿಚ್ಚ ಗಿಚ್ಚ ಗೋರಿ. ನನ್ನ ಕಷ್ಟ ನನಗೆ ಗೊತ್ತು, ಅದನ್ನ ಸಾಕಾಗಂಟವ. ಅದು ಯಾವಳ ಚಂದಾಗ ದಪ್ಪಕದೆ ಹಿಡ್ಕೊಬಿಡದ, ತಿಂದು ಬಿಡದ ಅಂದ್ಬಿಟ್ಟು ತಿಂದ್ಬಿಟ್ಲೇನೋ. ಅವಳು ಹೇಗ್ತಿದ್ ಬೆಂಕಿ ಹಾಕ ಸರಿಯಾಗಾಯ್ತದೆ ಇರು. ಹುಚ್ಚಾಡ್ಬೇಕು ಮುಂಡೆ, ನಿಗ್ರು ಹೋಗ್ಬೇಕು ಹುಚ್ಚಿ ಹುಚ್ಚಿ ದರ್ದ್ರ ಮುಂಡೆ. ನಾನು ಕೋಳಿ ತಿಂದಿರೋದಲ್ಲ, ಬೇಕಾದ್ರೆ ನನ್ನ ಕೋಳಿ ಹೋದ್ರು ಹೋಗ್ಲಿ, ಚಿಂತೆ ಮಾಡಕ್ಕಿಲ್ಲ. ಅದು ದರ್ದ್ರ ಮುಂಡೆ ನೊಳ್ಬೇಕು, ನೊಳ್ಳು ಸಾಯ್ಬೇಕು. ದರ್ದ್ರ ಮುಂಡೆಗೆ ಹೊಟ್ಟೆ ಹುಬ್ರಿಸ್ಕೊಂಡು ಸಾಯ್ಲಿ ದರ್ದ್ರ ಮುಂಡೆಗೆ, ಲೋಪರ್ ಮುಂಡೆಗೆ, ಗುಡ್ಸಟ್ ಮುಂಡೆಗೆ. ಅವಳು ಹೇಗ್ತಿದ್ ಬೆಂಕಿ ಹಾಕ ನೈಸನಿ ಮುಂಡೆ. ಆ? ಅಲ್ಲ, ಏನು ಹೊಟ್ಟೆಗೆ ಅನ್ನ ತಿಂದಾರೋ ಇಲ್ಲ ಇನ್ನೇನಾರು ತಿಂದಾರೋ? ಅನ್ನ ತಿನ್ನೋರಾಗಿದ್ರೆ ಇಂಥ ಕೆಲಸ ಮಾಡ್ತಿದ್ದಿಲ್ಲ, ಕಂಡವ್ರ ವಸ್ತುಗೆಲ್ಲವ ಆಸೆ ಮಾಡ್ತಿದ್ದಿಲ್ಲ. ಇವ್ರಂತವೇ ಇಲ್ಲ ಬಿಡು, ಮಾನ ಮರದಿ ಹುಟ್ಟಿಲ್ಲ, ಹೊಟ್ಟೆಗೆ ಅನ್ನ ತಿನ್ನಕ್ಕಿಲ್ಲ ಇವರೆಲ್ಲವ. ಏನೇನೋ ತಿಂತಾರೆ ಕತೆ, ಅದಕ್ಕೆ ಇಂಥ ಬುದ್ಧಿ. ಕಂಡವ್ರ ವಸ್ತು ಕದಿತೀವಿ ಅಂದ್ರೆ, ಕಂಡವ್ರ ಪದಾರ್ಥ, ಕಂಡವ್ರ ಬದುಕಾಟವ ಮುಟ್ತೀನಿ ಅಂದ್ರೆ ಏನ್ ಅರ್ಥ? ಏನ್ ಅರ್ಥ ಅಂತ? ಅಲ್ಲ ಕರತೆ, ಊಟ ಮಾಡ್ಕೊಳ್ಳೋದಂತ ಮಡಿಕೊಂಡಿದ್ರಲ್ಲ, ಅದೇ ತಾನೇ? ಅದೇ ಏನ ಏನ್ ಹೇಳ್ತಿದ್ದೀರಿ? ಅದ್ ಯಾವ ದರ್ದ್ರ ಮುಂಡೆ? ಥು, ಉಗಿರಿ ಉಗಿರಿ, ಇನ್ನು ಚೆನ್ನಾಗಿ ಉಗಿರಿ ದರ್ದ್ರ ಮುಂಡೆಗೆ. ಸರಿಯಾಗಿ ಆಗ್ಬೇಕು ಮಾತ್ರವೇ. ನಾನು ಏನು ಅನ್ಕೊಂಡ್ ಬಂದ್ರೆ ಹಿಂಗ್ ಮಾಡ್ಕೊ ಕೂತಾರ ಹಿಂಗೆ ಲೋಪರ್ ಮುಂಡೆರು. ಅವ್ರು ಏಕ್ತಿಗ್ ಬೆಂಕಿ ಹಾಕ ಮೊಲಗ್ರ ರೋಗ ಬರೋರು. ಇಲ್ಲಿ ಬತ್ತ ಬತ್ತವ ಎಲ್ಲವ ಕಳ್ ಮುಂಡೆರೆ ಕಣ್ ತಕಳಿ, ಎಲ್ಲವ ಕಳ್ ಮುಂಡೆರೆ ಬಂದು ಸೇರ್ಕೊಂಡವ್ರೆ ಕತೆ. ಏನ್ ಅಕ್ಕಪಕ್ಕದಲ್ಲಿ ನೆಟ್ವಂಗ್ ನೆರ್ವಾಗಿದ್ದಾರ ಏನು ಮುರಿಯೋದಸ್ತ್ರ ಇಂಥ ದರ್ದ್ರ ಮುಂಡೆರು ಕಳ್ ಮುಂಡೆರು ಎಲ್ಲವ. ಅದಕ್ಕೆ ಹೇಳ್ತಿದ್ದು ನಾನು, ಹುಷಾರಾಗಿರಿ ರೀ, ಹುಷಾರಾಗಿರಿ ಅಂತವ. ಅದಕ್ಕೆ ನಾನು ಹೇಳ್ತಿದ್ದು, ಅಕ್ಕಪಕ್ಕದಲ್ಲಿ ಸರಿಯಾಗಿಲ್ಲ, ಅವ್ರ ಸಹವಾಸ ಸೇರ್ಬೇಡ, ಸಂಗನೂ ಮಾಡಬೇಡ ಅಂತವ. ಇನ್ನೊಂದ್ಸಲಿ ನೀನು ಅಲ್ಲೇ ಟೀ ಕುಡ್ದಿರೋ ಲೋಟ ಅಲ್ಲೇ ಮಡ್ಗೋದು, ಆ ಚಮಚುವ ಬೆಳಗಕ್ ಮಾಡಕ್ತದೆ ತಟ್ಟೆ ಪಟ್ಟೆ ಅಲ್ಲೇ ಇಡೋದು, ಹಂಗೆಲ್ಲ ಮಾಡ್ಗಿಡ್ಬಿಟ್ಟಿ. ಕಳ್ ಮುಂಡೆರು ಸರಿ ಇಲ್ಲ ಕತೆ. ಇಲ್ಲ ಕತ್ ತಕಳಿ, ನೋಡ್ಕೊಂಡಿನಲ್ಲ ಇವ್ರ ಬುದ್ಧಿಯ, ಇವ್ರ ಮಾನ್ಗೆಟ್ ಬುದ್ಧಿಯ, ಇವ್ರ ಕಿತ್ತೋದ್ ಬುದ್ಧಿಯ. ಇನ್ನೊಂದ್ಸಲ ಹೆಂಗ್ ಮಾಡಕ್ಕಿಲ್ಲ ಕತೆ. ಫು, ಲೋಪರ್ ಮುಂಡೆರು. ಬಂಡ್ರುಣೇ ನೇ ಲೋಪರ್ ಮುಂಡೆರ, ಬನ್ನಿ ಬನ್ನಿ, ನಾನು ಅನ್ಕೊಂಡು ಬನ್ನಿ. ಜೋಡ್ ಬಿದ್ದವೆ, ಸರಿಯಾಗಿರೋ ಜೋಡು ಬಾರಿಸ್ಬಿಡ್ತೀನಿ. ಅಯ್ಯೋ, ಇಂತೆ ಉಗಿರಿ, ಚೆನ್ನಾಗಿ ಉಗಿರಿ ಮೊಕ್ಕೆ ದರ್ದ್ರ ಮುಂಡೆರಿಗೆ ಚೆನ್ನಾಗಿ ಮೊಕ್ಕ ಹುಗಿದ್ರೆ ಸರಿ ಆಯ್ತದೆ ಕತೆ. ನಿಮಗೆ ಮಾನ ಮರ್ಯಾದೆ ಇದು ಒಬ್ರಿಗೆ ಹುಟ್ಟಿದ್ರೆ ಬಂದ್ರುಣೇ ಬನ್ನಿ, ಗೊತ್ತಾಯ್ತದೆ ಕತೆ, ಬನ್ನಿ. ಆಗ ನಿಮಗೆ ಈ ಕಾಳಿ ಬಿಡಿಸ್ತೀನಿ ಕತೆ.
ನಾನು ಅನ್ಕೊಂಡು ಒಂಚೂರು ಮುಂದಕ್ಕೆ ಬನ್ನಿ, ಈಗ ಸರಿಯಾದ ಕೆಲಸ ಮಾಡ್ತೀನಿ. ಕಳ್ರಂಗ್ ಕದ್ಬಿಟ್ಟು ಕಳ್ರಂಗ್ ಒಳಗೆ ತಿನ್ಕೊಂಡ್ರಲ್ಲ ಕಣ್ರವ ನಿಮ್ಮ ಪೌರುಸ. ಬನ್ನಿ ಮುಂದಕ್ಕೆ. ಕಳ್ಳರ್ ಸಾಕಿ ಬೆಳೆದಿರದ ಕುಯ್ಕ ತಿಂದ್ಬಿಟ್ಟ ತಕ್ಷಣವ ನೀವೇನು ದೊಡ್ಡ ದಿವಾನ್ಗಿರಿ ಹಾಕಿಲ್ಲ ಕತೆ, ಕಿತ್ತೋದ್ಲ ಉಡಿರೇ ಕತೆ ನೀವು. ಏ ಯಾವಳು ಅನ್ಕ ಬರ್ಲಿ, ನಾನು ಮುಂದಕ್ಕೆ ಸರಿಯಾದ ಬಿಡಿಸ್ತೀನಿ ಗ್ರಾಚಾರವ. ಬೇಕಾದ್ರೆ ಪಂಚಾಯತಿ ಕಟ್ಟೆಗೆ ಕೊಡೋದಾಗ್ಲಿ, ಪಂಚಾಯತಿ ಕಟ್ಟೆಗೆ ಕೊಡೋದಾಗ್ಲಿ ಅಂತವ. ಪಂಚಾಯತಿ ಕಟ್ಟೆಗೆ ಏನತ್ತೆ ಸರಿಯಾಗಿ ಗ್ರಾಚಾರ ಬಿಡಿಸಿ ಅವ್ರಿಗೆ ಲೋಪರ್ ಮುಂಡೆರ. ಹಾಂ, ಅಲ್ಲ ಏನು ನಮ್ಮ ಮನೇಲಿ ಯಾರು ಇಲ್ವಾ ತಿನ್ನೋರು ಉಣ್ಣೋರು ಮಟ್ಟವ್ರು? ಅವರೇ ತಿನ್ನೋರು. ನಮ್ಮ ಮನೇಲಿ ಯಾರು ಇಲ್ವೇನೋ? ಏನೋ ಅವರೇ ತಿನ್ಕೊಂಡು ಉಣ್ಕೊಂಡು ನಿಂತಾರೆ. ಪಾಪ ನಮ್ಮ ಟಿರಿಯವ್ರಿಗೆ ಯಾರಿಗೂ ಬಾಯಿ ಇಲ್ವಲ್ಲ, ಕೈ ಇಲ್ವಲ್ಲ ತಿನ್ನಕ್ಕೆ, ಇಲ್ಲ ಆಸೆ ಇಲ್ವಲ್ಲ. ಅದಕ್ಕೆ ಸಾಕಿ ಸಾಕಿ ನಾವು ಸಲ್ವದು. ಇವರು ದಪ್ಪ ಆದ ತಕ್ಷಣ ದಪ್ಪ ಆದ ತಕ್ಷಣ ತಿನ್ಕೊಂಡು ಹೋಗೋದು ನಾಯಿ ಸರಿ ಮುಂಡೇರು. ಎಲ್ಲೋ ಇವ್ನ ಗಂಡನ ಮನೆ ಅನ್ಕೊಂಡಿರ್ಬೇಕು ಅಂತ ನಮ್ಮ ಮನೇಲಿ, ಇಲ್ಲ ಅವ್ರ ಅಪ್ಪನಟ್ಟಿ ಅನ್ಕೊಂಡಿರ್ಬೇಕು. ಅದಕ್ಕೆ ಹೇಳ್ದನೆ ಕೇಳ್ದನೆ ಕೋಳಿ ಹಿಡ್ಕೊ ಹೋಗೋದು, ಮಾಡೋದು ಮಟ್ಟದು ಹಂಗೆ ಮಾಡ್ತಾ ಕೂತವ್ರೆ ಲೋಪರ್ ಮುಂಡೇರು. ಬಂಡ್ರುಣೆ ಬಾ, ಸರಿ ಕೆಲಸ ಮಾಡ್ತೀನಿ. ಎಲ್ಲಿ ಹೋದಿರಿ? ಬತ್ತಿದ್ದೀರಿ ಒಂದ್ ದಿವಸ ಇಲ್ಲ ಒಂದ್ ದಿವಸ ಸಿಗಾಕತ್ತಿದ್ದೀರಿ. ಆಗ ಮಾಡೋದು ಕಕ್ಕಂಡು ಸಾಯ್ತಿದ್ದೀರಿ ಕಣ್ರಣೆ. ವಾಂತ್ ಬೇದ ಬಂದು ಸಾಯ ನೀವು, ಒಟ್ಟು ಬ್ರುಸ್ಕೊಂಡು ಸಾಯ, ತಿಂದಿರೋದೆಲ್ಲವ ಉಬ್ರೋಗಿ ಬೇದಿ ಹಾಕಿ ಸಾಯ ನೀವಂತವೇ. ಹಂಗಿಂಗ್ ನಳ್ಳಕ್ಕಿಲ್ಲ ಕಣ್ರಣೆ. ನಾನು ಕೋಳಿ ತಿಂದ್ಬಿಟ್ಟು ನೀವು ಹಂಗಿಂಗ್ ಸಾಯಕ್ಕಿಲ್ಲ. ಈ ತಿಂದ್ಬಿಟ್ಟು ಹೆಂಗಿದ್ದೀರಿ ನಾನು ನೋಡ್ತೀನಿ. ಅಯ್ಯೋ ಮಾನ್ಗೆಟ್ಟವ್ರು ಕಂತ ಹಾಕಳಿ ಬೇಕಾದ್ರೆ ನಮ್ಮಂತೆ ಒಳ್ಳೆಯವ್ರಿಗೆ ತಿಂದಿದ್ದು ಬಂದಿದ್ದೆಲ್ಲವ ಒಟ್ಟು ನೋವು ಕಾಣಿಸ್ಕೊಂಡ್ರು ಅದ್ರದ್ರ ಮುಡಿಯವ್ರಿಗೆ ಅದು ಬಂದದ. ಇಲ್ಲ ಇಲ್ಲ, ನಾನು ಹಾಕಿರೋದೆಲ್ಲ ಸಾಪ, ಅವ್ರಿಗೆ ಹಂಗೆ ಆಯ್ತದೆ. ಅವ್ರು ಒಟ್ಟು ನೋವು ಬಂದು ಹುಬ್ರಿಸ್ಕೊಂಡು ಸಾಯ್ತಾರೆ ಕತೆ. ಸುಮ್ಮನಿರು, ಗೊತ್ತಾಯ್ತದೆ ಕತೆ ಸಂಜೆ ಒಳಗೆ. ಅದು ಯಾವಳು ಕುಯ್ಕೊಂತಿದ್ದಳು ನನ್ನ ಕೋಳಿಯ ಗೊತ್ತಾಯ್ತದೆ ಕತೆ. ಈಗ ಮರುವದಿಂದ ನನ್ನ ಕೋಳಿಯ ಯಾವಳು ನಾ ಹಿಡ್ಕೊ ಹೋಗಿರೋಳು ತಂದು ಬಿಟ್ರೆ ಸರಿ ಆಯ್ತು. ಇಲ್ಲಾಂದ್ರೆ ಮಾತ್ರ ಒಬ್ಬೊಬ್ರಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಸರಿಯಾಗಿ ಮುಟ್ಟಿಸ್ಬಿಡ್ತೀನಿ ಮಾತ್ರವೇ. ಅಲ್ಲ ಅಂತ ಚಂದೋಳು ಕೋಳಿ ಒಳ್ಳೆ ಹುಟ್ಟು ಮೊಟ್ಟೆ ಬೇರೆ ಹಿಕ್ತಿತ್ತು ಮೊಟ್ಟೆ ಕೋಳಿ. ನಾನೆಲ್ಲೋ ಮೊಟ್ಟೆ ಹೊಡ್ಸ್ಕೊಂಡು ಆ ಕೋಳಿ ಮರಿ ಮಾಡ್ಕೊಳ್ಳೋದ, ಸಾಕೊಳ್ಳೋದ, ಹುಟ್ಟು ಮಾಡ್ಕೊಳ್ಳೋದ ಅಂತ ನಾನು ಏನೇನೋ ಕನ್ಸು ಕಟ್ಕೊ ಕೊಡ್ತೀನಿ. ಇಂಥ ಕೆಲಸ ಮಾಡೋರಲ್ಲ ಅದ್ರದ್ರ ಮುಂಡೆ ನಿಗ್ರೋಗ್ಲಿ ನಿಗ್ರೋಗ್ಲಿ ಒಟ್ಟೊಟ್ಟಿಗೆ ಅದ್ರದ್ರ ಮುಂಡೆರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.